ಓಕೆ ಆಸ್ ಐ ಟೋಲ್ಡ್ ಯು ಅಲ್ಲಿ ಪ್ರಪೋಸಿಷನ್ಸ್ ತುಂಬಾ ಮುಖ್ಯ ಪ್ರಪೋಸೇಷನ್ಸ್ ಇಲ್ಲ ಅಂದರೆ ನಾವು ಮಾತಾಡಲಿಕ್ಕೆ ಆಗೋದಿಲ್ಲ ಏನು ಪ್ರಪೋಸಿಷನ್ಸ್ ಅಂದರೆ ಕನ್ನಡದಲ್ಲಿ ನಾವು ಯೂಸ್ ಮಾಡೋ ರಲ್ಲಿ ದಲ್ಲಿ ಅಲ್ಲಿ ನಲ್ಲಿ ಈ ಥರ ಯೂಸ್ ಮಾಡ್ತೀವಲ್ವ ನೀಲೆ ಕೆಳಗೆ ಹೊರಗೆ ಒಳಗೆ ಪಕ್ಕದಲ್ಲಿ ಅದ್ರ ಬದಿಯಲ್ಲಿ ಇದಕ್ಕೆಲ್ಲ ನಾವು ಪ್ರಪೋಸೇಷನ್ಸ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ ಓಕೆ ಸೊ ಇವತ್ತು ನಾವು ನೋಡ್ತಾ ಇರೋದು ನಲವತ್ತೇಳನೇ ಪ್ರಪೋಸಿಷನ್ ಓಕೆ ಸೊ ಪರ್ಪಸ್ ಆರ್ ರೀಸನ್ ಅಂದರೆ ಕಾರಣ ಪರ್ಪಸ್ ಕಾರಣ ರೀಸನ್ ಕಾರಣನೇ ಪರ್ಪಸ್ ಅಂದರೆ ಯಾವುದಕ್ಕೋಸ್ಕರ एक्सापल फॉर फॉर् यूज पर्पस शी शिबाट फ्लवर्स फॉर ह मदर शी शिबॉ फ्लवर्स फॉर् फॉर ह मदर फॉर ना बेरे कड़े यूज यूज रईट हाँ फॉर फॉर्वर तेिया मदर्स बर्थडे, शी बर्त शिबॉवर्स हर मदर्स बर्थडे, और बर्तडे ಹೂಗಳನ್ನು ತಂದಳು ತಾಯಿಯ ಬರ್ತ್ಡೇಗೋಸ್ಕರ ಗೆ ನಾ ಹೀ ಸ್ಟಡಿ ಹಾರ್ಡ್ ಫಾರ್ ಹಿಸ್ ಎಕ್ಸಾಮ್ಸ್ ಯಾಕೆ ಅವನು ಸ್ಟಡಿ ಮಾಡಿದ ರೀಸನ್ ಕಾರಣ ಏನು ಅವನ ಎಕ್ಸಾಮಿಗೋಸ್ಕರ ದೇ ಪ್ರಿಪೇರ್ಡ್ ಅ ಕೇಕ್ ಅವರು ಒಂದು ಕೇಕ್ ಪ್ರಿಪೇರ್ ಮಾಡಿದ್ರು ಕೇಕನ್ನು ತಯಾರು ಮಾಡಿದ್ರು ಯಾಕೆ ಯಾತಕ್ಕೋಸ್ಕರ ಫಾರ್ ದ ಪಾರ್ಟಿ ಪಾರ್ಟಿಗೋಸ್ಕರ ಓಕೆ ನೆಕ್ಸ್ಟ್ ನೋಡಿ ಬಿಕಾಸ್ ಆಫ್ ಬಿಕಾಸ್ ಮತ್ತು ಆಫ್ ಎರಡು ಸೇರಿಸಿ ಹೇಳ್ತೀವಿ ಹಾಯ್ ಫ್ರೆಂಡ್ಸ್ ಇನ್ನೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇಲ್ಲಿ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಉದ್ಯೋಗ ಇಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು

ಸ್ನೇಹಿತರೆ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾವ ಬೇಕಾದ ಈ ಕೋರ್ಸ್ಗೆ ಜಾಯ್ ಆಗಬಹುದು ಕೆಚಕರ್ಬೋದು ಮನೆಯಲ್ಲಿ ಅಥವಾ ಯಾವುದೇ ಒಂದು ಬಿಸಿನೆಸ್ ಮಾಡಿರ್ಬೋದು ಓಕೆ ಸೊ ಯಾವ ಬೇಕಾದ ಈ ಕೋರ್ಸ್ನ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡೆ ಯಾಕೆ ಈ ಸ್ಪೋನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀ ಅಂಡ್ ರೈಟ್ ಕರ್ಸ್ ಜಾಯ್ನ ಆಸೆ ಇರು ಈ ಕೂಡ ನೀವು ಫೋನ್ ತೆಗೆದುಕೊಳ್ಳಿ ಇಲ್ಲಿ ಬರುವಂತಹ ನಂಬರ್ಗೆ ಅಥವಾ ಕೆಲವು ಬಂದಿರುವಂತಹ ನಂಬರ್ಗೆ ನೀವು ಕರೆ ಮಾಡ್ತಕ್ಕ ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಜಿಸ್ಟರ್ಲಿ ಏನು ಕ್ಯಾನ್ಸಲ್ ಆಯಿತು ಗೇಮ್ ದ ಗೇಮ್ ಗೇಮ್ ಕ್ಯಾನ್ಸಲ್ ಮಾಡಿದ್ರು ಯಾಕೆ ಬಿಕಾಸ್ ಆಫ್ ಕಾರಣ ಯಾಕಂದರೆ ಬಿಕಾಸ್ ಆಫ್ ಅಂದರೆ ಯಾಕಂದರೆ ಅಥವಾ ಅದರ ಕಾರಣದಿಂದಾಗಿ ಮಳೆ ಕಾರಣದಿಂದಾಗಿ ಗೇಮನ್ನು ರದ್ದುಗೊಳಿಸಲಾಯಿತು ಓಕೆ ನಾ ಶಿ ವಾಸ್ ಲೇಟ್ ಬಿಕಾಸ್ ಆಫ್ ಟ್ರಾಫಿಕ್ ಅವಳು ಟ್ರಾಫಿಕ್ ಕಾರಣ ಲೇಟ್ ಆದಳು ಓಕೆ ನಾ ಹಿ ರಿಸೀವ್ಡ್ ಅ ಪ್ರಮೋಷನ್ ಅವನು ಪ್ರಮೋಷನ್ ಪಡ್ಕೊಂಡ ಯಾ ಯಾವ ಕಾರಣದಿಂದಾಗಿ ಪ್ರಮೋಷನ್ ಪಡ್ಕೊಂಡು ಪ್ರಮೋಷನ್ ಪಡ್ಕೊಂಡ ಬಿಕಾಸ್ ಆಫ್ ಇಸ್ ಹಾರ್ಡ್ ವರ್ಕ್ ಅವನ ಹಾರ್ಡ್ ವರ್ಕಿಂದ ಪ್ರಮೋಷನ್ ಪಡ್ಕೊಂಡ ಆನ್ ಅಕೌಂಟ್ ಆಫ್ ಇದು ಸ್ವಲ್ಪ ಅಡ್ವಾನ್ಸ್ ಲೆವೆಲಲ್ಲಿ ಯೂಸ್ ಮಾಡ್ತೀವಿ ಆನ್ ಅಕೌಂಟ್ ಆಫ್ ಅಂತ ಇಲ್ಲಿ ನೋಡಿ ದ ಇವೆಂಟ್ ವಾಸ್ ಪೋಸ್ಟ್ ಪೋಸ್ಟ್ಪೋನ್ಡ್ ಆನ್ ಅಕೌಂಟ್ ಆಫ್ ಬ್ಯಾಡ್ ವೆದರ್ ಸೊ ಇದು ಏನು ಬೇರೆ ಅಲ್ಲ ಇದೇನೆ ಬಿಕಾಸ್ ಆಫ್ ಸೇಮ್ ದ ಇವೆಂಟ್ ವಾಸ್ ಪೋಸ್ಟ್ಪೋನ್ಡ್ ಬಿಕಾಸ್ ಆಫ್ ದ ಬ್ಯಾಡ್ ವೆದರ್ ಬಿಕಾಸ್ ಆಫ್ ದ ಬ್ಯಾಡ್ ವೆದರ್ ಆನ್ ಅಕೌಂಟ್ಸ್ ಆಫ್ ಅಂತ ಹೇಳಿದ್ರೆ ಅದರ ಪರವಾಗಿ ಅದರಿಂದ ಅದಕ್ಕೋಸ್ಕರ ಅನ್ನೋ ಮೀನಿಂಗ್ ಬರುತ್ತೆ ಸೊ ಇದು ಅಡ್ವಾನ್ಸ್ ಇಂಗ್ಲೀಷಲ್ಲಿ ಮೀನೋ ಪ್ರೊಫೆಷನಲ್ ಇಂಗ್ಲೀಷಲ್ಲಿ ಯೂಸ್ ಮಾಡ್ತಾರೆ ಓಕೆ ಸೇಮ್ ಬಿಕಾಸ್ ಆಫ್ ಇದು ಅವರ ಒಂದೇ ಶಿ ಮಿಸ್ ದಟ್ ಮೀಟಿಂಗ್ ಆನ್ ಅಕೌಂಟ್ಸ್ ಆಫ್ ಇಲ್ನೆಸ್ ಅವಳು ಮೀಟಿಂಗನ್ನು ಮಿಸ್ ಮಾಡಿಕೊಂಡು ಅವಳಿಗೆ ಹುಷಾರಿಲ್ಲದ ಕಾರಣ ದ ರೀಸನ್ ಹಿ ವಾಸ್ ಗ್ರಾಂಟೆಡ್ ಎಕ್ಸ್ಟ್ರಾ ಟೈಮ್ ಆನ್ ಅಕೌಂಟ್ಸ್ ಆಫ್ ದೀಸ್ ಸರ್ಕಮ್ಸ್ಟಾನ್ಸಸ್ ಅವನಿಗೆ ಎಕ್ಸ್ಟ್ರಾ ಟೈಮ್ ಕೊಡಲಾಯಿತು ಅವನ ಸನ್ನಿವೇಶ ಅವನ ತೊಂದರೆಗಳನ್ನು ನೋಡಿ ಅವನ ಸನ್ನಿವೇಶವನ್ನು ನೋಡಿ ಅವನಿಗೆ ಎಕ್ಸ್ಟ್ರಾ ಟೈಮ್ ಕೊಡಲಾಯಿತು ಓಕೆ ಆನ್ ಅಕೌಂಟ್ ಆಫ್ ನೆಕ್ಸ್ಟ್ ಹಾಂ ಸೇಮ್ ಇಸ್ ಎರಡು ಒಂದೇನೆ ಬಿಕಾಸ್ ಆಫ್ ಮತ್ತು ಆನ್ ಅಕೌಂಟ್ ಆಫ್ ಎರಡು ಒಂದೇ ನೆಕ್ಸ್ಟ್ ಪೊಸೆಷನ್ ಪೊಸೆಷನ್ ಅಂದರೆ ಹೊಂದಿರುವಿಕೆ ಏನಾದರೂ ಹೊಂದಿರುವುದು ಹೊಂದುವುದು ಅಥವಾ ಅದಕ್ಕೆ ಸಂಬಂಧಪಟ್ಟದ್ದು ಈಗ ನೋಡಿ ದ ಕಲರ್ ಆಫ್ ದ ಕಲರ್ ಆಫ್ ದ ಕಲರ್ ಆಫ್ ದ ಸ್ಕೈ ದ ಕಲರ್ ಆಫ್ ದ ಸ್ಕೈ ಈಸ್ ಬ್ಲೂ ದ ಕಲರ್ ಆಫ್ ದ ಸ್ಕೈ ಆಫ್ ಅಂದರೆ ರ ಅದ ರಾ ಅದಕ್ಕೆ ಸಂಬಂಧಪಟ್ಟಂತಹ ದ ಕಲರ್ ಆಫ್ ದ ಸ್ಕೈ ಈಸ್ ಬ್ಲೂ ಆಕಾಶದ ಬಣ್ಣ ನೀಲಿ ಯಾವುದರ ಬಣ್ಣ ನೀಲಿ ಆಕಾಶದ ಬಣ್ಣ ನೀಲಿ ಯಾವುದರ ಅದ ರಾ ಯಾವುದರ ಆಕಾಶದ ಸೊ ಆಫ್ ಅನ್ನೋದು ರ ಅದರ ಅಂತ ಮೀನಿಂಗ್ ಬರುತ್ತೆ ದ ಟೈಲ್ ಆಫ್ ದ ಡಾಗ್ ವ್ಯಾಗ್ಡ್ ಸಾರಿ ದ ಟೇಲ್ ಆಫ್ ದ ಡಾಗ್ ವ್ಯಾಕ್ಡ್ ಹ್ಯಾಪಿಲಿ ಓಕೆ ದ ಟೈಲ್ ಆಫ್ ದ ಡಾಗ್ ವ್ಯಾಗ್ಡ್ ಹ್ಯಾಪಿಲಿ ವ್ಯಾಗ್ ಅಂದರೆ ಬಾಲ ಅಲ್ಲಾಡಿಸೋದು ಟೈಲ್ ಬಾಲ ಆಫ್ ದ ಡಾಗ್ ನಾಯಿಯ ಬಾಲ ಸಂತೋಷದಿಂದ ಅಲ್ಲಾಡಿತು ಓಕೆ ಇಟ್ಸ್ ಜಸ್ಟ್ ಇದು ಲಿಟ್ರೇಚರ್ ಇದರಲ್ಲಿ ನಾಯಿಯ ಬಾಲ ಸಂತೋಷದಿಂದ ಅಲ್ಲಾಡಿತು ಅಂತ ಹೇಳ್ತೀವಲ್ವಾ ಆ ಥರ ದ ಟೈಲ್ ಆಫ್ ದ ಡಾಗ್ ವ್ಯಾಗ್ ಹ್ಯಾಪಿಲಿ ದ ಡಾಗ್ ವ್ಯಾಗ್ಡ್ ಇಟ್ಸ್ ಟೈಲ್ ಹ್ಯಾಪಿಲಿ ಅದು ಸ್ಟ್ರೈಟ್ ಸೆಂಟೆನ್ಸು ಬಟ್ ಅದನ್ನು ಇನ್ನೊ ಥರ ಹೇಳೋದಾದರೆ ದ ಟೈಲ್ ಆಫ್ ದ ಡಾಗ್ ಯಾರ ನಾಯಿಯ ಬಾಲ ಯಾ ಅದರ ಕನ್ನಡದಲ್ಲಿ ಅದರ ಅಥವಾ ನಾಯಿಯ ಪ್ರಾಣಿ ಪಕ್ಷಿ ಬಂದಾಗ ನಾಯಿಯ ಅಥವಾ ಬೆಕ್ಕಿನ ಪ್ರಾಣಿಯ ಪ್ರಾಣಿಯ ಅಲ್ವಾ ಸೊ ಯ ನ ಎಲ್ಲ ಯೂಸ್ ಮಾಡ್ತೀವಿ ಇಂಗ್ಲೀಷಲ್ಲಿ ಆಫ್ ಅಂತ ಯೂಸ್ ಮಾಡ್ತೀವಿ ಕೀಸ್ ಆರ್ ಆನ್ ದ ಟೇಬಲ್ ಇದಿಲ್ಲ ಬೈ ಮಿಸ್ಟೇಕ್ ನೆಕ್ಸ್ಟು ಬಿಲಾಂಗಿಂಗ್ ಟು ಬಿಲಾಂಗ್ಸ್ ಟು ಬಿಲಾಂಗಿಂಗ್ ಟು ಬಿಲಾಂಗ್ಸ್ ಟು ಅಂದರೆ ಏನಿಲ್ಲ ಸಂಬಂಧಪಟ್ಟಿರುವ ವ್ಯಕ್ತಿಗೆ ಬಿಲಾ ಇಟ್ ಬಿಲಾಂಗ್ಸ್ ಟು ಹಿಮ್ ಅದು ಅವನಿಗೆ ಸಂಬಂಧಪಟ್ಟಿದ್ದು ಓಕೆ ದ ಹೌಸ್ ಬಿಲಾಂಗಿಂಗ್ ಟು ದ ಸ್ಮಿತ್ಸ್ ಈಸ್ ಫಾರ್ ಸೇಲ್ ಓಕೆ ದ ಹೌಸ್ ಬಿಲಾಂಗಿಂಗ್ ಬಿಲಾಂಗಿಂಗ್ ಟು ಸಂಬಂಧಪಟ್ಟಿರುವ ಸ್ಮಿತ್ ಸ್ಮಿತ್ ಅನ್ನೋದು ಸರ್ ನೇಮ್ ಅದು ಸೊ ಸ್ಮಿತ್ರವರಿಗೆ ಸಂಬಂಧಪಟ್ಟಿರುವ ಮನೆ ಸೇಲಿಗಿದೆ ಸ್ಮಿತ್ ರವರಿಗೆ ಸಂಬಂಧಪಟ್ಟಿರುವ ಮನೆ ಸೇಲಿಗಿದೆ ದ ಪೇಂಟಿಂಗ್ ಬಿಲಾಂಗಿಂಗ್ ಟು ದ ಮ್ಯೂಸಿಯಂ ಈಸ್ ಪ್ರೈಸ್ಲೆಸ್ ಮ್ಯೂಸಿಯಂಗೆ ಸಂಬಂಧಪಟ್ಟಿರುವ ಪೇಂಟಿಂಗ್ ಪ್ರೈಸ್ಲೆಸ್ ಪ್ರೈಸ್ಲೆಸ್ ಅಂದರೆ ಬೆಲೆ ಕಟ್ಟಲಾಗದಂತಹ ಇರುವಂತಹ ಅತ್ಯ ಅತ್ಯಮೂಲ್ಯ ಬಿಲಾಂಗಿಂಗ್ ಟು ಅಂದ್ರೆ ಸಂಬಂಧಪಟ್ಟಿರುವ ನೆಕ್ಸ್ಟ್ ನೋಡಿ ಬಿಲಾಂಗ್ಸ್ ಟು ದ ವಾಲೆಟ್ ಬಿಲಾಂಗ್ಸ್ ಟು ಜಾನ್ ದ ವಾಲೆಟ್ ಬಿಲಾಂಗ್ಸ್ ಟು ಜಾನ್ ವಾಲೆಟ್ ಅಂದರೆ ಪರ್ಸ್ ಇದು ಯಾರದ ಇದು ಇದು ಯಾರಿಗೆ ಸಂಬಂಧಪಟ್ಟಿದ್ದು ಯಾರಿಗೆ ಯಾರು ಇದನ್ನ ಓನ್ ಮಾಡಿಕೊಂಡಿದ್ದಾರೆ ಯಾರ ಸ್ವಂತ ವಸ್ತು ಇದು ಓಕೆ ಯಾರ ಸ್ವಂತ ವಸ್ತು ಇದು ಅಂತ ದ ವಾಲೆಟ್ ಬಿಲಾಂಗ್ಸ್ ಟು ಜಾನ್ ಬಿಲಾಂಗ್ಸ್ ಟು ಅಥವಾ ಇಟ್ ಈಸ್ ಜಾನ್ಸ್ ವಾಲೆಟ್ ಅಂತಲೂ ಹೇಳ್ಬೋದು ಇಟ್ ಈಸ್ ಜಾನ್ಸ್ ಜಾನ್ ಎಸ್ ಹಾಕೋದು ಇಟ್ ಈಸ್ ಜಾನ್ಸ್ ವಾಲೆಟ್ ವಾಲೆಟ್ ಓಕೆ ಸೊ ಬಿಲಾಂಗ್ಸ್ ಟು ಹೂಸ್ ಬುಕ್ ಈಸ್ ದಿಸ್ ಅಂತ ಕೇಳಿದಾಗ ದ ಬುಕ್ ಬಿಲಾಂಗ್ಸ್ ಟು ಹಿಮ್ ಸೊ ಈ ಬುಕ್ಕಿಗೆಲ್ಲ ಬಿಲಾಂಗ್ಸ್ ಅಂತ ಹೇಳಲ್ಲ ಕಾರ್ ವಾಲೆಟ್ ದುಡ್ಡು ಅಕೌಂಟ್ ಆಮೇಲೆ ಜಾಗ ಆಮೇಲೆ ವಿಷಯ ಏನಾದರೂ ಈ ಥರದ್ದಿದ್ರೆ ಬಿಲಾಂಗ್ಸ್ ಟು ಸಂಬಂಧಪಟ್ಟಿದೆ ಅವರಿಗೆ ಅವರು ಅದನ್ನು ಓನ್ ಮಾಡಿಕೊಂಡಿದ್ದಾರೆ ಅವರು ಅದನ್ನು ಸ್ವಂತವಾಗಿ ಮಾಡಿಕೊಂಡಿದ್ದಾರೆ ಆ ಮೀನಿಂಗ್ ಬರುತ್ತೆ ಓಂಡ್ ಬಾಯ್ ಸೇಮ್ ಅದೇನೆ ಓನ್ಡ್ ಬಾಯ್ ಬಿಲಾಂಗ್ಸ್ ಟು ಎರಡು ಒಂದೇ ದ ಕಂಪ್ನಿ ಓನ್ಡ್ ಬಾಯ್ ಪೀಟರ್ ಈಸ್ ಎಕ್ಸ್ಪ್ಯಾಂಡಿಂಗ್ ರ್ಯಾಪಿಡ್ಲಿ ದ ಕಂಪ್ನಿ ಓನ್ಡ್ ಬಾಯ್ ಪೀಟರ್ ಪೀಟರ್ಗೆ ಪೀಟರ್ ಸ್ವಂತ ಮಾಡಿಕೊಂಡಿರುವ ಕಂಪನಿ ಅದು ಬೇಗನೆ ದೊಡ್ಡದಾಗ್ತಾ ಇದೆ ಓನ್ಡ್ ಬಾಯ್ ಪೀಟರ್ನ ಪೀಟರ್ನ ಸ್ವಂತ ಕಂಪನಿ ಓನ್ಡ್ ಬೈ ಪೀಟರ್ ಪೀಟರ್ ಆದರೂ ಓನರು ಆ ಥರ ದ ಲ್ಯಾಂಡ್ ಓನ್ಡ್ ಬೈ ದ ಗೌರ್ಮೆಂಟ್ ಈಸ್ ಬೀಂಗ್ ಡೆವಲಪ್ಡ್ ಗೌರ್ಮೆಂಟ್ ಜಾಗ ಏನು ಗೌರ್ಮೆಂಟ್ ಏನು ಜಾಗನ ಪಡ್ಕೊಂಡಿದೆ ಓನ್ ಮಾಡಿಕೊಂಡಿದೆ ಸ್ವಂತ ಮಾಡಿಕೊಂಡಿದೆ ಅದು ಏನಾಗ್ತಾ ಇದೆ ಡೆವಲಪ್ ಆಗ್ತಾ ಇದೆ ದ ಕಾರ್ ಓನ್ಡ್ ಬೈ ಮೇರಿ ನೀಡ್ಸ್ ರಿಪೇರ್ಸ್ ಕಾರನ್ನು ಮೇರಿ ಓನ್ ಮಾಡಿಕೊಂಡಿರೋ ಮೇರಿ ಸ್ವಂತವ ಸ್ವಂತವಾಗಿಸಿಕೊಂಡಿರುವ ಓನ್ ಅಂದರೆ ಸ್ವಂತವಾಗಿಸುವುದು ಮೇರಿ ಸ್ವಂತವಾಗಿಸಿರುವ ಸ್ವಂತವಾಗಿಸಿಕೊಂಡಿರುವ ಕಾರಿಗೆ ರಿಪೇರಿಯ ಅವಶ್ಯಕತೆ ಇದೆ ಹಾಂ ಎರಡು ಒಂದು ಮಾಲೀಕತ್ವ ಅಂದರೆ ದ ಕಾರ್ ಓನ್ಡ್ ಬೈ ಮೇರಿ ನೀಡ್ಸ್ ರಿಪೇರ್ಸ್ ಮೇರಿ ಮಾಲೀಕತ್ವ ಹೊಂದಿರುವ ಕಾರಿಗೆ ರಿಪೇರಿಯ ಅಗತ್ಯವಿದೆ ಅಷ್ಟೇ ಮಾಲೀಕತ್ವ ಸ್ವಂತವಾಗಿಸು ಮಾಲೀಕತ್ವ ಎಲ್ಲ ಒಂದೇ ಫ್ರಮ್ ಫ್ರಮ್ ಅಂದರೆ ನೋಡಿ ಶಿ ಕಮ್ಸ್ ಫ್ರಮ್ ಫ್ರಾನ್ಸ್ ಫ್ರಮ್ ಶಿ ಕಮ್ಸ್ ಫ್ರಮ್ ಫ್ರಾನ್ಸ್ ಅವಳು ಫ್ರಾನ್ಸ್ನಿಂದ ಬರ್ತಾಳೆ ಅಂದರೆ ಅರ್ಥ ಆಕೆ ಫ್ರಾನ್ಸಿನವಳು ಫ್ರಾನ್ಸ್ ದೇಶದವಳು ಅಂತ ಅರ್ಥ ದ ಪ್ಯಾಕೇಜ್ ಈಸ್ ಫ್ರಮ್ ಮೈ ಗ್ರ್ಯಾಂಡ್ ಮದರ್ ದ ಪ್ಯಾಕೇಜ್ ಈಸ್ ಫ್ರಮ್ ಮೈ ಗ್ರ್ಯಾಂಡ್ ಮದರ್ ಪ್ಯಾಕೇಜ್ ನನಗೇನು ಪಾರ್ಸಲ್ ಬಂದಿದೆ ಪ್ಯಾಕೇಜ್ ಬಂದಿದೆ ಅದು ನಮ್ಮ ಅಜ್ಜಿ ಅಜ್ಜಿಯವರಿಂದ ಬಂದಿರುವಂಥದ್ದು ಐ ಮೀನಿಂಗ್ ದಿ ಐಡಿಯಾ ಒರಿಜಿನೇಟೆಡ್ ಫ್ರಮ್ ಅವರ್ ಬ್ರೈನ್ ಸ್ಟಾಮಿಂಗ್ ಸೆಷನ್ ಓಕೆ ದಿ ಐಡಿಯಾ ಒರಿಜಿನೇಟೆಡ್ ಫ್ರಮ್ ಅವ ಬ್ರೈನ್ ಸ್ಟಾಮಿಂಗ್ ಸೆಷನ್ ಫ್ರಮ್ ಐಡಿಯಾ ಒರಿಜಿನೇಟೆಡ್ ಒರಿಜಿನೇಟ್ ಅಂದರೆ ಹುಟ್ಟಿಕೊಳ್ಳುವುದು ಈ ಐಡಿಯಾ ಎಲ್ಲಿಂದ ಹುಟ್ಟುಕೊಳ್ತು ಅಂದರೆ ಅವರ್ ಬ್ರೈನ್ ಸ್ಟಾಮಿಂಗ್ ಸೆಷನ್ ಬ್ರೈನ್ ಸ್ಟ್ರಾಮಿಂಗ್ ಸೆಷನ್ ಅಂತ ಹೇಳಿದ್ರೆ ತುಂಬ ಡಿಸ್ಕಷನು ಐಡಿಯಾಸ್ ಎಲ್ಲ ಹೊರತಗೀರಿ ಬ್ರೈನ್ ಸ್ಟ್ರಾಮಿಂಗ್ ಏನೇನು ಐಡಿಯಾ ಇದೆ ಎಲ್ಲರಿಗೂ ಹೇಳಿ ಆ ಥರ ಒಂದು ಸೆಷನ್ ಇದ್ದರೆ ಅದಕ್ಕೆ ಬ್ರೈನ್ ಸ್ಟಾಮಿಂಗ್ ಸೆಷನ್ ಅಥವಾ ಡಿಸ್ಕಷನ್ ಗ್ರೂಪ್ ಡಿಸ್ಕಷನ್ ತುಂಬ ಕ್ರಿಟಿಕಲ್ ಆಗಿರೋ ಡಿಸ್ಕಷನ್ ಆ ಥರ ಇರುವಂಥ ಇದಕ್ಕೆ ಡಿಸ್ಕಷನ್ಸ್ಗಳಿಗೆ ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ಸ್ ಅಂತ ಹೇಳ್ತಾರೆ ಅದರಲ್ಲಿ ಹುಟ್ಕೊಂಡಿರುವಂತಹ ಐಡಿಯಾ ಇದು ನೆಕ್ಸ್ಟ್ ಒರಿಜಿನ್ ಆರಿಜಿನ್ ಅಂದರೆ ನೋಡಿ ಒ ಎಫ್ ಒ ಎಫ್ ಯೂಸ್ ಮಾಡ್ತೀವಿ ಹೀ ಈಸ್ ಅ ಸಿಟಿಸನ್ ಆಫ್ ಇಟಲಿ ಆಫ್ ಒರಿಜಿನ್ ಒರಿಜಿನ್ ಅಂದರೆ ಮೂಲ ಸ್ಥಳ ಹಿ ಈಸ್ ಅ ಸಿಟಿಸನ್ ಆಫ್ ಇಟಲಿ आत इटलिया प्रजेक्ट आफ् इटली दि ऑथर् आफ्तक दटलिया पुस्तक देखक दि ऑथर् आफ् द बुक् आ पुस्तक लेखक ग अनामिका अरे अब बर्दू गेटिव आफ अगे नेटिव आफ् शी इज अटिव आफ् ब्रजील आके ब्रजील देश दा, ಸ್ಥಳೀಯ ಪ್ರಜೆ ಶೀ ಈಸ್ ದ ನೇಟಿವ್ ನೇಟಿವ್ ಅಂದರೆ ಸ್ಥಳೀಯರು ಹೀ ಈಸ್ ಅ ನೇಟಿವ್ ಆಫ್ ಜಪಾನ್ ಅವನು ಜಪಾನ್ ದೇಶದ ಪ್ರಜೆ ಪ್ರಜೆ ಅನ್ನೋದಕ್ಕಿಂತ ಸ್ಥಳೀಯರು ಜಪಾನ್ ಅವನ ಸ್ಥಳೀಯ ದೇಶ ಅಥವಾ ಅವನ ದೇಶ ಜಪಾನ್ ದ ಪ್ಲಾಂಟ್ ಈಸ್ ನೇಟಿವ್ ಆಫ್ ಏಷ್ಯಾ ಒಂದು ಸಸ್ಯ ಒಂದು ಸಸ್ಯ ಅದರ ಮೂಲ ಏಷ್ಯಾ ಖಂಡ ಒಂದು ಸಸ್ಯದ ಮೂಲ ಏಷ್ಯಾ ಖಂಡ ಆ ಥರ ಹೇಳೋದಾದರೆ ನೆಕ್ಸ್ಟ್ ನೋಡಿ ಬೋರ್ನ್ ಇನ್ ಶಿ ವಾಸ್ ಬೋರ್ನ್ ಇನ್ ಜರ್ಮನಿ ಇನ್ ಬೋರ್ನ್ ಇನ್ ಅಂತ ಹೇಳ್ತೀವಿ ಶಿ ವಾಸ್ ಬೋರ್ನ್ ಇನ್ ಜರ್ಮನಿ ಹಿ ವಾಸ್ ಬೋರ್ನ್ ಇನ್ ಇಂಡಿಯಾ ಅವನು ಇಂಡಿಯಾದಲ್ಲಿ ಹುಟ್ಟ ಐ ವಾಸ್ ಬೋರ್ನ್ ಇನ್ ಕರ್ನಾಟಕ ನಾನು ಕರ್ನಾಟಕದಲ್ಲಿ ಹುಟ್ಟಿದೆ ಓಕೆ ಬೋರ್ನ್ ಇನ್ ಐ ತಿಂಕ್ ಇಷ್ಟೇ ಇರೋದು ಓಕೆ ಸೊ ಒಂದು ಐಡಿಯಾ ಸಿಕ್ತಲ್ಲ ನಿಮಗೆ ಒಂದಷ್ಟು ಸೊ ಇನ್ನೂ ಇದ್ದಾವೆ ನಮಗೆ ಇದು ಅಡ್ವಾನ್ಸ್ ಲೆವೆಲ್ಗೆ ನಾನು ಮಾಡಿರೋದು ಬಟ್ ಹೆಚ್ಚಿನ ದಿನ ಕಲಿಬೇಕು ಅಂತ ಹೇಳಿದ್ರೆ ಆಮೇಲೆ ಅದು ಕಲ್ತರೆ ಸಾಕು ಸದ್ಯಕ್ಕೆ ನಮಗೆ ಮಾತಾಡಲಿಕ್ಕೆ ಬೇಸಿಕ್ ಅಲ್ಲ ಇದನ್ನು ಇಂಟರ್ಮೀಡಿಯೇಟ್ ಲೆವೆಲ್ ಅಪ್ಪರ್ ಇಂಟರ್ಮಿಡಿಯೇಟ್ ಲೆವೆಲಲ್ಲಿ ನಿಮಗೆ ಮಾತಾಡಲಿಕ್ಕೆ ಏನೋ ಲೋವರ್ ಅಡ್ವಾನ್ಸ್ ಲೆವೆಲಲ್ಲಿ ಮಾತಾಡಲಿಕ್ಕೆ ಇಷ್ಟು ಅಟ್ಲೀಸ್ಟ್ ಇಷ್ಟು ಬೇಕಾಗುತ್ತೆ ನೀವು ಇದನ್ನೆಲ್ಲದನ್ನೂ ಯೂಸ್ ಮಾಡಬೇಕಾ ಇಲ್ಲ ಇದರಲ್ಲಿ ಐವತ್ತಾರ ಎಷ್ಟಿದ್ದಾವೆ ಅದರಲ್ಲಿ ನೀವು ಅಟ್ಲೀಸ್ಟ್ ಒಂದು ಟ್ವೆಂಟಿ ಫೈವ್ ನಿಮಗೆ ಗೊತ್ತಿದ್ದರೆ ಸಾಕು ನಿಮಗೆ ಮಾತಾಡಲಿಕ್ಕೆ ಇನ್ನು ಉಳಿದವೆಲ್ಲ ನಿಮಗೆ ಗೊತ್ತಿರಬೇಕು ಬೇರೆಯವರು ಹೇಳಿದಾಗ ಅರ್ಥ ಮಾಡ್ಕೊಳ್ಳಲಿಕ್ಕೆ ಓಕೆ